Hi hello, welcome back to my channel. ನಾನು Mahalakshmi. ಇವತ್ತು ಬಂದು ಒಂದು ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಸ್ಯಾಟರ್ಡೇದು ನಾನು ವ್ಲಾಗ್ ಮಾಡ್ತಿದ್ದೀನಿ. ಸೊ ಇದು ಅಪ್ಲೋಡ್ ಮಾಡೋಷ್ಟರಲ್ಲಿ ಒಂದು ಟೂ ಡೇಸ್ ಆಗ್ಬೋದು. ಇವಾಗ ಇದು ಬಾಗಿಲಿಗೆಲ್ಲ ರಂಗೋಲಿ ಹಾಕಾಯಿತು. ಸೊ ಇವಾಗ ಕಾಫಿ ಇಟ್ಟು ತಿಂಡಿ ಮಾಡೋಕ್ಕೆ ಹೋಗ್ತಿದ್ದೀನಿ. ತಿಂಡಿ ರೆಡಿ ಮಾಡಿಬಿಟ್ಟು ಆಮೇಲೆ ಪೂಜೆ ಎಲ್ಲ ಮಾಡಬೇಕು. ತಿಂಡಿಗೆ ಮೆಂತ್ಯ ಪಲಾವ್ ಮಾಡಿದೆ. ಮೆಂತ್ಯ ಸೊಪ್ಪು ತುಂಬ ಇತ್ತು, ಸೊ ಹಾಗೆ ಖಾಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಮೆಂತ್ಯ ಪಲಾವ್ ಮಾಡಿದೆ. ಮಾಡಿ ತುಂಬ ಲೇಟಾಗಿತ್ತಲ್ಲ ಅಂತ ತಿಂಡಿ ಮಾಡಿಕೊಂಡೆ ನಾನು, ಯಾಕೆಂದರೆ ಸಂಜೆನೇ ಪೂಜೆ ಮಾಡೋಣ ಅಂತ. ಈಗ ಹನ್ನೊಂದುವರೆ, ಮನೆಯೆಲ್ಲ ಇವಾಗ ಕ್ಲೀನ್ ಮಾಡ್ತೀನಿ. ಈಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗಿದ್ದು ಬರಬೇಕು. ಯಾಕೆ ಅಂದರೆ ಸಿಟಿನಲ್ಲಿ ಸ್ಯಾರಿ ಮತ್ತು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ಇಸ್ಕೊಂಬರ್ಬೇಕಾಗಿತ್ತು. ಹಸ್ಬೆಂಡ್ಗೆ ಸ್ಯಾಟರ್ಡೇ ಒಂದಿನ ವೀಕ್ಲಿ ಆಫ್ ಇರುತ್ತೆ. ಸೊ ಅವತ್ತೇ ಮನೆಗೆ ಏನು ಬೇಕು ಅದನ್ನು ಪರ್ಚೇಸ್ ಮಾಡಬೇಕು. ಹಾಗೆ ಹೋಗ್ತಾ ದಾರಿನಲ್ಲಿ ಫ್ರೂಟ್ಸ್ ಎಲ್ಲ ಇತ್ತು, ಫ್ರೂಟ್ಸ್ ಎಲ್ಲ ತಗೊಂಡ್ವಿ. ತಗೊಂಡು ದೇವ್ರದ್ದು ದೀಪ ಹಚ್ಚೋಕ್ಕೆ ಇಲ್ಲಿ ಎಣ್ಣೆ ಚೆನ್ನಾಗಿ ಸಿಗುತ್ತೆ, ಅದು ತಗೋಬೇಕಾಗಿತ್ತು. ಸೊ ಹಂಗೆ ಅದನ್ನು ಇಲ್ಲೇ ಪರ್ಚೇಸ್ ಮಾಡಿಕೊಂಡು ಮುಂದೆ ಹೋದ್ವಿ. ಬರ್ತಾ ದಾರಿನಲ್ಲಿ ಇಲ್ಲಿ ಚಾಟ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಸಮೋಸ, ಜಾಮೂನು ಇದೆಲ್ಲ ತುಂಬ ಟೇಸ್ಟಾಗಿರುತ್ತೆ. ತುಂಬ ವರ್ಷದಿಂದ ನಾವು ಇಲ್ಲಿ ತಿಂತಾಯಿದ್ದೀವಿ. ಹಾಗೆ ಮನೆಯವ್ರು ಹೋಗಿ ಸಮೋಸ ತಗೊಬಂದರು. ಸ್ವಲ್ಪ ಖಾರ ಅನ್ನಿಸ್ತು ನನಗೆ, ರುಚಿ ಮಾತ್ರ ಹಾಗೆ ಇತ್ತು. ಸೊ ಖಾರ ಅಂತ ಹೇಳ್ಬಿಟ್ಟು ಹಾಗೆ ಇನ್ನೊಂದು ಜಾಮೂನು ತಂದು ಕೊಟ್ಟರು. ಜಾಮೂನು ಅಷ್ಟೇ ತುಂಬ ಸ್ಮೂತ್ ಆ್ಯಂಡ್ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇದು ಎಣ್ಣೆ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಹೋಗ್ತಾ ಅಲ್ಲೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಇಲ್ಲಿ ಅವಾಗವಾಗ ಬರ್ತಾ ಇರ್ತೀವಿ. ಹೋಗ್ಬೇಕಾದ್ರೆ ಪೂಜೆ ನಡೀತಾ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಪೂಜಾರು ನನಗೆ ಪ್ರಸಾದ ಕೊಟ್ಟರು. ಬರೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಸಿಟಿಯಿಂದ ತಗೊಬಂದಂಥ ಪದಾರ್ಥಗಳು ಇವೇನೆ. ಸ್ಯಾರಿ ಮಾತ್ರ ಇಸ್ಕೊಂಡು ಬಂದೆ, ಬ್ಲೌಸ್ ಇನ್ನೂ ಸ್ಟಿಚಿಂಗ್ ಆಗಿಲ್ಲ ಅಂತಂದರು. ಇದು ಇವತ್ತಿನ ಒನ್ ಡೇ ವ್ಲಾಗ್ ಆಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you all.